ಆ, ಕುರುಡುಮಲೆ ವಿಶೇಷತೆ ಏನಂದ್ರೆ ಇಡೀ ಆ, ಕೃಷ್ಣದೇವರಾಯ ಸಾಮ್ರಾಜ್ಯದ ಮೂಡಲ ಬಾಗಿಲು, ಇಡೀ ಆ, ಸಾಮ್ರಾಜ್ಯದ ಮೂಡಲ ಬಾಗಿಲು ಶಕ್ತಿ ದೇವರು ಕುರುಡುಮಲೆ ದೇವರು. ಸೊ ನಾನು ಡಾಕ್ಟರ್ ಮುದ್ದು ಗಂಗಾಧರ್, ಕೆ ಪಿ ಸಿ ಸಿ ಕಾರ್ಯದರ್ಶಿಗಳು, ನಿಮಗೆಲ್ಲ ಗೊತ್ತೇ ಇದೆ. ಸೊ ಮುಂಬರುವ ಲೋಕಸಭಾ ಚುನಾವಣೆ, ಲೋಕಸಭಾ ಎರಡ್ ಸಾವಿರದ ಇಪ್ಪತ್ನಾಲ್ಕು ಚುನಾವಣೆ, ಕಾಂಗ್ರೆಸ್ನಿಂದ ಒಬ್ಬ ಪ್ರಬಲ ಆಕಾಂಕ್ಷಿಯಾಗಿ ಆ, ಕ್ಷೇತ್ರದ ಎಲ್ಲ ಲೋಕಸಭಾ ಕ್ಷೇತ್ರದ ಎಲ್ಲ ಎಂಟು ಅಸೆಂಬ್ಲಿ ಸೆಗ್ಮೆಂಟ್ಸ್ಗೆ ಭೇಟಿ ಕೊಟ್ಟು ಎಲ್ಲ ಮುಖಂಡರುಗಳನ್ನ, ಎಲ್ಲ ಹಿತೈಷಿಗಳನ್ನ, ಸ್ನೇಹಿತರನ್ನ, ಆ, ಎಲ್ಲ ಶಾಸಕರುಗಳು, ಮಾಜಿ ಶಾಸಕರುಗಳು, ಸಚಿವರುಗಳನ್ನ ಭೇಟಿ ಮಾಡಿ ಅವರೆಲ್ಲರಲ್ಲೂ ಮನವಿ ಸಲ್ಲಿಸಿ ಅವರ ಆಶೀರ್ವಾದ ಕೋರ್ತಾ ಇದ್ದೀನಿ. ಅದೇ ಭಾಗವಾಗಿ ಇವತ್ತು ದೇವಸ್ಥಾನಕ್ಕೆ ಬಂದು ದೇವರ ಆಶೀರ್ವಾದ ತಗೊಂಡು ನಾನ್ ತಮ್ಮ ಹತ್ರ ಬಂದಿದ್ದೀನಿ. ನಿಮ್ಮಲ್ಲೂ ಒಂದು ಮನವಿ ಏನಂದ್ರೆ, ಆ, ಕಾಂಗ್ರೆಸ್ ಪಕ್ಷದಿಂದ ಯಾರೇ ಬ- ಅಭ್ಯರ್ಥಿ ಆಗ್ಲಿ, ಒಳ್ಳೆ ಅಭ್ಯರ್ಥಿ ಬಂದು ಕ್ಷೇತ್ರಕ್ಕೆ ಒಳ್ಳೇದಾಗ್ಲಿ ಅಂತ ದಯವಿಟ್ಟು ಹೆಚ್ಚು ಹೆಚ್ಚು ಪ್ರಚಾರ ಮಾಡಿ, ಹ್ಮ್, ಎಲ್ಲ ಜನಗಳಿಗೂ ತಿಳಿಸಿ. ಯಾಕಂದ್ರೆ ಬೇಕಾದಷ್ಟು ಆಕಾಂಕ್ಷಿಗಳಿದ್ದಾರೆ, ಆ, ಆ ಆಕಾಂಕ್ಷಿಗಳಲ್ಲಿ ನಾನು ಒಬ್ಬ. ಸೊ ಜನರಲಿ ಕೂಗಿದೆ, ಒಳ್ಳೆ ಯಂಗ್ಸ್ಟರ್ಸ್, ಎಜುಕೇಟೆಡ್, ಪಾಲಿಟಿಕ್ಸ್ ಅಲ್ಲಿ ಇರಬೇಕು, ದೂರದೃಷ್ಟಿ ಇರೋರು, ಅಭಿವೃದ್ಧಿ ಮಾಡಬೇಕು ಅಂತ ಇರೋರು. ಅದ್ರಲ್ಲಿ ನಾನು ಒಬ್ಬ ಇದ್ದೀನಿ. ನಿಮ್ಮೆಲ್ಲರ ಆಶೀರ್ವಾದ ಇರಲಿ.
ಟಿಕೆಟ್ ಸಿಗೋ ಚಾನ್ಸಸ್ ಇದೆಯಾ ಸರ್?
ಸರ್, ಕಾಂಗ್ರೆಸ್ ಪಕ್ಷದ ಬಿ ಫಾರ್ಮ್ ಅಂತ ಬಂದಾಗ ಇನ್ಫ್ಯಾಕ್ಟ್ ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ವಿಧಾನಸಭಾ ಚುನಾವಣೆ ನಿಮ್ಗೆಲ್ಲ ಗೊತ್ತಿದೆ, ನನಗೆ ಮುಳುಬಾಗಿಲು ಬಿ ಫಾರ್ಮ್ ಕೊಟ್ಟಿದ್ದು. ಯಾಕಂದ್ರೆ ನಾನು ಕಾಂಗ್ರೆಸ್ ಪಕ್ಷದಲ್ಲಿ ಸ್ಟೂಡೆಂಟ್ ಮೂವ್ಮೆಂಟ್ ಇಂದ ಬಂದವನು, ಯೂತ್ ಕಾಂಗ್ರೆಸ್ ಆ, ರಾಜ್ಯ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದ್ದವನು. ಹಂತ ಹಂತವಾಗಿ ಆ, ಕಾಂಗ್ರೆಸ್ ಪಕ್ಷದಲ್ಲೇ ಬೆಳ್ಕೊಂಡು ಬಂದಿದ್ದು. ಸೊ ಹಾಗಾಗಿ ನನಗೆ ಮುಳುಬಾಗಿಲಿನಿಂದ ಟಿಕೆಟ್ ಕೊಟ್ಟಿದ್ರು. ಬಟ್ ಕೊನೆ ಕ್ಷಣದಲ್ಲಿ ಹೈಕಮಾಂಡ್ ಆದೇಶ ಬಂದ್ಮೇಲೆ, ನಾವೆಲ್ಲ ಕಾಂಗ್ರೆಸ್ ಕಟ್ಟಾಳುಗಳು, ಒಂದು ಆದೇಶ ಬಂತು ಅಂದ್ರೆ ಅದ್ರ ಗೆರೆ ದಾಟಲ್ಲ ನಾವು. ಸೊ ಹಾಗಾಗಿ ನಾನು ವಾಪಸ್ ಬರ್ಬೇಕಾದ್ರೆ ರಾಜ್ಯಾಧ್ಯಕ್ಷರು ಶ್ರೀ ಡಿ ಕೆ ಶಿವಕುಮಾರ್ ಅವರು ಹೇಳಿದ್ರು ನನಗೆ, ಆ, ಮುದ್ದು ಡಾಕ್ಟರ್ ನೀವು ಬಂದ್ಬಿಡಿ, ನಿಮ್ಗೊಂದು ಅವಕಾಶ ಇದೆ, ಲೋಕಸಭೆ ಇದೆ, ಲೋಕಸಭೆಗೆ ಓಡಾಡಿ ಮಾಡೋಣ ಅಂತ. ಸೊ ಆ ಭಾಗವಾಗಿ ನಾನು ಎಲ್ಲರೂ ರಿಕ್ವೆಸ್ಟ್ ಮಾಡಿ ಎಂಟು ಕ್ಷೇತ್ರನ ಓಡಾಡ್ತಾ ಇದ್ದೀನಿ.
ಕ್ಷೇತ್ರದಲ್ಲಿ ನೀವು ತುಂಬಾ ಹೊಸಬರಿದ್ದೀರಿ, ಬರೀ ಹೆಸರು ಮಾತ್ರ ಓಡಾಡ್ತಾರೆ ಲಾಸ್ಟ್ ವಿಧಾನಸಭಾ ಎಲೆಕ್ಷನ್ ಅಲ್ಲಿ ನೀವು ಓಡಾಡ್ಲಿಲ್ಲ.
ಸರ್, ಓಕೆ, ರಾಜಕೀಯ ಅಂತ ಬಂದಾಗ ಕ್ಷೇತ್ರದಲ್ಲಿ ಹೊಸಬ ಅನ್ಬೋದೇನೋ, ಬಟ್ ಆಕ್ಚುಲಿ ನಾನು ಇಲ್ಲಿ ನಲವತ್ತು ನಲವತ್ತೈದು ವರ್ಷಗಳು ಓಡಾ ಒಡನಾಟ ಇದ್ರದ್ದು. ನಿಮ್ಗೆ ಹೇಳ್ಬೇಕು ಅಂದ್ರೆ ಕುರುಡುಮಲೆ ನಾನು ಮೂರು ವರ್ಷದ ಹುಡುಗನಾಗಿಂದ ಓಡಾಡ್ತಾ ಇದೀನಿ. ನನ್ನ ತಾಯಿಯವ್ರ ತಂದೆ ತಹಶೀಲ್ದಾರ್ ಆಗಿದ್ರು. ಇನ್ಫ್ಯಾಕ್ಟ್ ನಾವು ಮೂಲತಃ ಕೋಲಾರ ಜಿಲ್ಲೆನವರೇ, ಓದಿದ್ದೆಲ್ಲ ನಾನು ಕೋಲಾರ ಜಿಲ್ಲೆನೇ. ಹ್ಮ್ ನಾನು ಅದೇ ಯಾರಿಗೂ ಹೇಳ್ತಿದ್ದೆ, ಹ್ಮ್ ಮುಳುಬಾಗ್ಲು ಹೊಸದಲ್ಲ ಅಂತ. ಮುಳುಬಾಗ್ಲು ಆಂಜನೇಯ ಸ್ವಾಮಿ ದೇವಸ್ಥಾನ ಈಗ ಹೆಂಗ್ ನೋಡ್ತಾ ಇದ್ರೆ ಬರೇ ಗೋಪುರ ಬಿಟ್ಟು ಬೇರೆ ಏನು ಇರ್ಲಿಲ್ಲ, ಸುತ್ತಮುತ್ತ ಅಂಗಡಿಗಳಿತ್ತು, ಅಲ್ಲಿ ಸೊಪ್ಪು ಮಾರ್ತಾ ಇದ್ರು. ಸಣ್ಣ ಹುಡುಗ ಆ ಓಡಾಡ್ಕೊಂಡು ಆಟ ಮಾ- ಆಟ ಆಡ್ಕೊಂಡಿದೀನಿ. ಸೊ ಹಾಗಾಗಿ ಮುಳುಬಾಗಿಲ್ಗೇನು ಹೊಸಬನಲ್ಲ, ನಾನು ಚಿರಪರಿಚಿತನೇ. ಇನ್ಫ್ಯಾಕ್ಟ್ ಎರಡ್ ಸಾವಿರದ ಹದಿಮೂರು ವಿಧಾನಸಭೆಯಲ್ಲಿ ಆವಾಗ್ಲೂ ಕೂಡ ನಾನು ಯೂತ್ ಕಾಂಗ್ರೆಸ್ ರಾಹುಲ್ ಗಾಂಧಿ ಅವ್ರ ಟೀಮ್ ನಲ್ಲಿದ್ದೆ. ನಾವು ಎಂಟು ಜನ ಜನರಲ್ ಸೆಕ್ರೆಟರಿಗಳಲ್ಲಿ ನಾನು ಒಬ್ಬ. ಸೊ ಹಾಗಾಗಿ ಅವತ್ತೂ ನಾನು ಓಡಾಟ ಮಾಡಿ ಎಲ್ಲ ಆ, ಮುಖಂಡರುಗಳನ್ನ ಭೇಟಿ ಮಾಡಿದ್ದೆ. ಹಾಗಾಗಿ ಮುಳುಬಾಗಿಲ್ಗೆ ನಾನೇನು ಹೊಸಬನಲ್ಲ, ಹಳಬ್ನೇ.
ಕ್ಷೇತ್ರಕ್ಕೆ ಬಂದಿದ್ದೀರಾ, ಬಟ್ ಕ್ಷೇತ್ರದ ನಾಯಕರೇ ಇಲ್ವಲ್ಲ ಸರ್, ಮುಖಂಡರೇ ಇಲ್ವಲ್ಲ?
ಅಲ್ಲ, ಇವತ್ತು ನಾನು ಬಂದಿರೋದು ಕಾಂಗ್ರೆಸ್ ಪಕ್ಷದ ಪರವಾಗಲ್ಲ. ನನ್ನ ಸ್ನೇಹಿತರು ಹಿತೈಷಿಗಳು ಮುಂಜಾನೆ ಅರ್ಚನೆ ಕೊಟ್ಟಿದ್ವಿ, ಸ್ವಲ್ಪ ತಡವಾಯ್ತು. ಸೊ ಹಾಗಾಗಿ ಕಾಂಗ್ರೆಸ್ ಪಕ್ಷದ ವತಿಯಿಂದ ಬಂದಿಲ್ಲ, ಕಾಂಗ್ರೆಸ್ ಪಕ್ಷದ ಒಬ್ಬ ಆ, ಆಕಾಂಕ್ಷಿಯಾಗಿ ಒಬ್ಬ ವರ್ಕರ್ ಆಗಿ ಬಂದಿದ್ದೀನಿ. ಸೊ ಹಾಗಾಗಿ ಎಲ್ರಿಗೂ ಮಾತಾಡಿದೆ. ಇನ್ಫ್ಯಾಕ್ಟ್ ಬೆಳಗ್ಗೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷಗಳು ಎಲ್ಲ ಸೀನಿಯರ್ ಮುಖಂಡರುಗಳಿಗೂ ಮಾತಾಡಿದೆ. ಅವರೆಲ್ಲ ಪೂರ್ವ ನಿಯೋಜಿತ ಕಾರ್ಯಕ್ರಮಗಳಿದ್ದರಿಂದ ಅವ್ರವ್ರ ಕಾರ್ಯಕ್ರಮಗಳಿದೆ. ಈಗಾಗ್ಲೇ ಈಗ ಇಲ್ಲಿಂದ ತೆರಳಿದ ತಕ್ಷಣ ಅವ್ರನ್ನೆಲ್ಲ ಭೇಟಿ ಮಾಡ್ತಿದ್ದೀನಿ.
ಇಲ್ಲಿ ನಮ್ಮ ಮುಳಬಾಗಿಲಲ್ಲಿ ಎರಡು ಬಣ್ಣಗಳಿದೆಯಲ್ಲ ಸರ್, ಆ ಎರಡು ಬಣ್ಣಗಳು ಒಂದಾಗ್ತವೆ ಸರ್ ನಿಮ್ಮ ಎಲೆಕ್ಷನ್?
ಸರ್, ನನಗ್ ಗೊತ್ತಿರೋ ಬಣ ಕಾಂಗ್ರೆಸ್ ಬಣ ಒಂದೇ. ಮುಳುಬಾ ಮುಳುಬಾಗ್ಲಲ್ಲಿ ಎರಡು ಬಣ ಇದೆ, ಮೂರು ಬಣ ಇದೆ ಅನ್ನೋದಿಲ್ಲ.
ಇಲ್ಲಿ ಎರಡಿದಾವೆ.
ಪಕ್ಷದ ಚುನಾವಣೆ ಅಂತ ಬಂದಾಗ ಎಲ್ಲರೂ ಒಂದೇ ಬಣ. ಕಾಂಗ್ರೆಸ್ ಪಕ್ಷದ ಪರವಾಗಿ ಎಲ್ಲರೂ ಕೆಲಸ ಮಾಡ್ತಾರೆ, ಕಾಂಗ್ರೆಸ್ ಪಕ್ಷನ ಗೆಲ್ಲಿಸ್ಬೇಕು. ಅದ್ರಲ್ಲಿ ನಾನು ಒಬ್ಬ, ಅನೇಕರಿದ್ದಾರೆ. ಸೊ ಹಾಗೆ ನಾನು ಸಹ ಎಲ್ಲರನ್ನೂ ಭೇಟಿ ಮಾಡಿ ರಿಕ್ವೆಸ್ಟ್ ಮಾಡಿದ್ದೀನಿ, ಎಲ್ಲರ ಆಶೀರ್ವಾದ ಕೋರಿದ್ದೀನಿ, ಎಲ್ಲರ ಆಶೀರ್ವಾದ ನನ್ನ ಮೇಲೆ ಇದೆ ಅಂತ ಅನ್ಕೊಂಡಿದ್ದೀನಿ.
ಈಗಿನ ಹಾಲಿ ಶಾಸಕರು ಏನಿದ್ದಾರೆ ಕಾಂಗ್ರೆಸ್ ಜಿಲ್ಲೆಯಲ್ಲಿ, ಅವರನ್ನು ಸಂಪರ್ಕ ಮಾಡಿದ್ದೀರಾ?
ಸರ್ ಎಸ್, ನಾನೊಂದು ಆರು ತಿಂಗಳಿಂದನೂ ಇಡೀ ಜಿಲ್ಲೆ ಪರ್ಯಟನೆ ಮಾಡ್ತಾ ಇದ್ದೀನಿ. ಈಗಿರೋ ಹಾಲಿ ಶಾಸಕರು, ಹಿಂದಿದ್ದಂಥ ಶಾಸಕರು, ಸಚಿವರುಗಳನ್ನು ಎಲ್ಲರನ್ನೂ ಖುದ್ದಾಗಿ ಭೇಟಿ ಮಾಡಿ ಒನ್ ಟು ಒನ್ ಡಿಸ್ಕಸ್ ಮಾಡಿ, ಸೊ ವಿಧಾನ ಪರಿಷತ್ ಸದಸ್ಯ ಸದಸ್ಯರುಗಳು ಇಬ್ಬರನ್ನು ಸಹ ಅಣ್ಣಂದ್ರು ಇಬ್ಬರನ್ನು ಭೇಟಿ ಮಾಡಿ ಖುದ್ದಾಗಿ ಅವರ ಸಪೋರ್ಟ್ ರಿಕ್ವೆಸ್ಟ್ ಮಾಡಿ, ಅವರ ಆಶೀರ್ವಾದ ರಿಕ್ವೆಸ್ಟ್ ಮಾಡಿ.
ಸರ್, ಮೊನ್ನೆ ಕೊತ್ತೂರು ಮಂಜುನಾಥ್ ಅವರು ಕೋಲಾರ ಶಾಸಕರು ಹೇಳ್ತಾ ಇದ್ರು, ನಮ್ದು ಕ್ಯಾಂಡಿಡೇಟ್ ರೆಡಿ ಇದ್ದಾರೆ, ಆಲ್ರೆಡಿ ನಾವು ಡಿಸ್ಕಷನ್ ಮಾಡಿ ಇಟ್ಕೊಂಡಿದ್ದೀವಿ, ಹೆಸರು ಹೇಳ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಹ್ಮ್
ಹಾಗಿರುವಾಗ ತಾವು ಪ್ರಯತ್ನ ಮಾಡ್ತಾ ಇದ್ದೀವಿ.
ಸರ್ ನೋಡಿ, ಕಾಂಗ್ರೆಸ್ ಪಕ್ಷದಲ್ಲಿ ಸಾಹೇಬ್ರು ಕೊತ್ತೂರು ಮಂಜಣ್ಣ ಹೇಳಿರೋದು ಸತ್ಯ. ಅವ್ರು ಯಾರು ಅಂತ ನಿಮಗೂ ಹೇಳಿಲ್ಲ, ನಮಗೂ ಹೇಳಿಲ್ಲ ಅಲ್ವಾ? ಸೊ ಹಾಗಾಗಿ ಕಾಂಗ್ರೆಸ್ ಪಕ್ಷದಲ್ಲಿ ಅಭ್ಯರ್ಥಿ ಯಾರಾಗೋದು ಅಂತ ಹೈಕಮಾಂಡ್ ಡಿಸಿಷನ್ ಬಿಟ್ಟಿದ್ದು. ನಾವು ಹೈಕಮಾಂಡ್ ಡಿಸಿಷನ್ ಬದ್ಧ.
ಅದು ನೀವೇ ಆಗಿರ್ಬೋದು ಅಂತ ಹೇಳ್ಬಿಟ್ಟು ನಿಮ್ಮ ನಂಬಿಕೆ ಇದೆ ಸರ್?
ಆ, ನನಗೆ ನಂಬಿಕೆ ಇದೆ, ನಂಬಿಕೆ ಇದೆ ಆಗಿರ್ಬೋದು. ಬಟ್ ಆದ್ರೆ ಅವರು ಸಮಯ ಬಂದಾಗ ಸೂಕ್ತ ಸಮಯದಲ್ಲಿ ಹೇಳ್ತೀನಿ ಅಂತ ಹೇಳಿದ್ದಾರೆ. ಬಟ್ ಎಲ್ಲವೂ ನಮ್ಮಲ್ಲಿ ಹೈಕಮಾಂಡ್ ಆಧಾರದ ಮೇಲೆ, ನಿರ್ಧಾರದ ಮೇಲೆ ನಡೆಯೋದು, ಆಧಾರ ಆಗೋದು.
ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ನಿಮಗೆ ಟಿಕೆಟ್ ಮಿಸ್ ಆಗಿ ನೀವು ಇಬ್ರು ಕೊತ್ತೂರು ಮಂಜಣ್ಣ ಅವರು ನೀವು ಒಬ್ರು ಒಂದೇ ಇದ್ರಲ್ಲಿ ಬಂದ್ರು ಆ ಇದಕ್ಕೆ ನಾಮಿನೇಷನ್ಗೆ, ಅವಾಗ ಏನಾದ್ರು ಡಿಸ್ಕಷನ್ ಆಗಿದ್ಯಾ?
ಹೌದು, ಅಂದ್ರೆ ವಿಧಾನಸಭಾ ಚುನಾವಣೆಯಲ್ಲಿ ಟಿಕೆಟ್ ಮಿಸ್ ಆಗ್ಲಿಲ್ಲ ಸರ್. ಬಿಫಾಮ್ ನನಗೆ ಕೊಟ್ಟಿದ್ದು. ನಾನು ಚುನಾವಣೆ ಅಧಿಕಾರಿಗಳ ಕಚೇರಿನಲ್ಲಿ ಇದ್ದೆ ನಾನು. ಆದ್ರೆ ನಾನು ಹೇಗೆ ಅಂದ್ರೆ, ನಾವೆಲ್ಲ ಆ ಕಾಂಗ್ರೆಸ್ ಪಕ್ಷದ ಹೈಯೆಸ್ಟ್ ಲೆವೆಲ್ ಅಲ್ಲಿ ಕೆಲಸ ಮಾಡೋದು, ಅಂದ್ರೆ ಪಕ್ಷದ ಆರ್ಗನೈಸೇಷನ್ ಲೆವೆಲ್ ಅಲ್ಲಿ. ಸೊ ಹಾಗಾಗಿ ಮಂಜಣ್ಣನ ಜೊತೆಲೇ ಇದ್ರು, ಅನಿಲ್ ಅಣ್ಣನ ಜೊತೆಲಿ ಇದ್ರು, ಬೇರೆ ಎಲ್ಲ ಹಿರಿಯ ನಾಯಕರು ಸಂಪರ್ಕದಲ್ಲಿದ್ರು. ಒಂದು ರಿಕ್ವೆಸ್ಟ್ ಮಾಡಿದ್ರು, ಈಗೀಗಿದೆ ಲೋಕಲ್ ನಲ್ಲಿ ನಮ್ಗೆ ಬೇಕಾಗತ್ತೆ ಅಂತೇಳಿ. ಸೊ ನೀನ್ ಲೋಕಸಭಾ ಚುನಾವಣೆ ಮಾಡಿ ಅಂದ್ಮೇಲೆ ನಾನು ಅವ್ರ ಅಣ್ಣನ ಜೊತೆನೇ ಇದ್ದೆ. ಅವಾಗ ನಾನು ಅವ್ರು ಬಿಟ್ಕೊಟ್ಟೆ.
ಈಗ ಬರೀ ಬಿಜೆಪಿ ಅಲ್ಲ, ಜೆಡಿಎಸ್ ಬಿಜೆಪಿ ಮೈತ್ರಿ ಇರೋದು, ಮೈತ್ರಿ ಅಭ್ಯರ್ಥಿ ಬರೋದು, ಅದಕ್ಕೆ ನಿಮ್ಗೆ ಏನಾದ್ರು ಟಿಕೆಟ್ ಕನ್ಫರ್ಮ್ ಆದ್ರೆ ಅವ್ರಿಗೆ ನೀವು ಪೈಪೋಟಿ ನೀಡಕ್ಕೆ ಸಿದ್ಧರಾಗಿದ್ದೀರಾ?
ಕೋಲಾರ ಕಾಂಗ್ರೆಸ್ ಭದ್ರಕೋಟೆ.
ಸರ್ ನೋಡಿ, ಕೋಲಾರದ ವಿಚಾರ ಬಂದಾಗ ಸಾವಿರದ ಒಂಬೈನೂರ ಐವತ್ತೆರಡರಿಂದ ನೀವು ಜನರಲ್ ಎಲೆಕ್ಷನ್, ಪಾರ್ಲಿಮೆಂಟ್ ಎಲೆಕ್ಷನ್ ತಗೊಂಡ್ರೆ ಇಡೀ ಕೋಲಾರ ಲೋಕಸಭಾ ಕ್ಷೇತ್ರ ಕಾಂಗ್ರೆಸ್ನ ಭದ್ರಕೋಟೆ. ಆಕ್ಚುಲಿ ಹಿಂದಿನ ಎಲೆಕ್ಷನ್ ಏನಾಯ್ತು ಅನ್ನೋದು ತಮಗೂ ಗೊತ್ತು, ಅದರ ರಿಸಲ್ಟ್ಸ್ ಏಕಾಯ್ತು ಅಥವಾ ಬಿಜೆಪಿ ಬಂತು ಅಂತೇಳಿ. ಡೆಫಿನೆಟ್ಲಿ ಅವ್ರು ಸ್ಟ್ರಾಂಗ್ ಇದಾರೆ, ಇಲ್ಲ ಅಂತ ನಾವ್ ಹೇಳಲಿಲ್ಲ. ಯಾಕಂದ್ರೆ ಅವ್ರವ್ರ ಪಕ್ಷದ ಮುಖಂಡರುಗಳು ಕಾರ್ಯಕರ್ತರು ಇದ್ದೇ ಇದಾರೆ. ಬಟ್ ಅವ್ರಿಗಿಂತಲೂ ನಾವು ಸ್ಟ್ರಾಂಗ್ ಆಗಿದ್ದೀವಿ, ನಾವು ಭದ್ರತೆ.
ಹಿಂದಿನ ಲೋಕಸಭೆ ಎಲೆಕ್ಷನ್ ಅಲ್ಲಿ ಗಠಬಂಧನ್ ಇತ್ತಲ್ಲ ಸರ್, ಈಗ ಅದು ಸ್ಟ್ರಾಂಗ್ ಇಲ್ವಲ್ಲ?
ಸರ್, ಈಗ ನನ್ನ ನ- ಏನೋ ಮಾಹಿತಿ ಪ್ರಕಾರ ನಾನೀಗ ಒಂದು ಆರು ತಿಂಗಳಿಂದ ಅಥವಾ ಏಳು ತಿಂಗಳಿಂದ ಕ್ಷೇತ್ರದಲ್ಲಿ ಲೋಕಸಭೆ ವಿಚಾರವಾಗಿ ಓಡಾಡ್ತಿದ್ದೀನಲ್ಲ, ಎಲ್ರೂ ನೀವೇನ್ ಗಠಬಂಧನ್ ಅಂತ ಕರಿತೀವಿ, ಎಲ್ಲ ಹಿರಿಯ ನಾಯಕರುಗಳು ಅಥವಾ ಕಿರಿಯ ನಾಯಕರುಗಳು ಅದ್ರಲ್ಲಿ ಇರೋರು ಎಲ್ಲರೂ ಒಟ್ಟಾಗೆ ಇದ್ದಾರೆ, ಎಲ್ಲರೂ ನನ್ನ ಪರವಾಗಿದ್ದಾರೆ.
ಈಗ ಜೆಡಿಎಸ್ ಮತ್ತೆ ಬಿಜೆಪಿ ಒಂದು ಲೆಕ್ಕಾಚಾರ ಆಗಿದೆ. ಇಡೀ ಕ್ಷೇತ್ರದಲ್ಲಿ ಎಂಟೂವರೆ ಲಕ್ಷ ಓಟ್ಗಳು ನಮ್ಗೆ ಆಲ್ರೆಡಿ ಇದೆ, ಕಾಂಗ್ರೆಸ್ ಉಳಿಯೋದು ಬರೀ ಐದೂವರೆ ಲಕ್ಷ ಓಟ್ಗಳು ಮಾತ್ರ ಅಂತ ಹೇಳಿ.
ಸರ್, ಅದು ರಿವರ್ಸ್ ಆಗ್ಬೋದಲ್ಲ, ಅವ್ರಿಗೆ ಏಳು- ಐದೂವರೆ ಉಳಿದು ನಮ್ಗೆ ಎಂಟೂವರೆ ಆಗ್ಬೋದಲ್ಲ. ಸೊ ಹಾಗಾಗಿ ಕಾಂಗ್ರೆಸ್ ಪಕ್ಷ ಅವ್ರಿಗಿಂತ ಸದೃಢವಾಗಿದೆ.
ಅಲ್ಲಿ ಎಂ ಪಿ ಅಂತಂದ್ರೆ ಇಲ್ಲಿರೋ ಸ್ಟ್ರಾಂಗ್ ಆಗಿದ್ದಾರೆ.
ಸರ್, ಅವ್ರು ಹಿರಿಯರಿದ್ದಾರೆ, ಅವ್ರು ಸ್ಟ್ರಾಂಗ್ ಆಗಿದ್ದಾರೆ, ಅವರು ಮತ್ಸದಿಗಳು ಈಗಾಗಲೇ ಐದು ವರ್ಷ ಎಂ ಪಿ ಆಗಿದ್ದಾರೆ. ಅವ್ರು ಏನೇನ್ ಮಾಡಿದ್ದಾರೆ, ಹೇಗೆ ನಡ್ಕೊಂಡಿದ್ದಾರೆ ಎಲ್ಲರೂ ನಿಮ್ಗೆ ಗೊತ್ತಾಗಿದೆ. ಅವ್ರು ಹಿರಿಯರು. ಸೊ ನಾವು ಅವ್ರ ಮುಂದೆ ತುಂಬಾ ಕಿರಿಯರು, ಬಟ್ ಆದ್ರೆ ಪಕ್ಷದಲ್ಲಿ ನಾವು ಬಹಳ ದೊಡ್ಡ ಮಟ್ಟಕ್ಕೆ ಕೆಲಸ ಮಾಡಿದೀವಿ. ಸೊ ಎಲ್ಲ ಲೋಕಸಭಾ ವ್ಯಾಪ್ತಿಯಲ್ಲೂ ನಾವು ಐದು ಶಾಸಕರುಗಳು ಮತ್ತೆ ಕಾಂಗ್ರೆಸ್ ಕಾರ್ಯಕರ್ತರುಗಳು ನಮ್ಮ ಪರವಾಗಿರ್ತಾರೆ ಅನ್ನೋ ವಿಶ್ವಾಸ ನಮ್ಗಿದೆ.